ಗುರುವ ರೇವಣ ಸಿದ್ಧ ಸಂಚಾರ ಮಾಡುತ್ತ.
ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಸಂಚಾರ ಮಾಡುತ್ತಾ ಬಂದಿರೋದು ವಿಜಯಪುರ ಜಿಲ್ಲೆ ಬಸವನ ಬಾಗೇವಾಡಿ ತಾಲೂಕಿನ ಬಸವನ ಬಾಗೇವಾಡಿ ತಾಲೂಕ ಇಷ್ಟೊಂದು ಪ್ರಸಿದ್ಧವಾದ ಯಾಕಂತ ಕೇಳಿದ್ರ ಇದು ಸಾಧು ಸಂತರ ತಿರುಗಾಡುವಂತ ನಾಡನ್ನು ಹೌದು. ಮತ್ತಿಲ್ಲಿ ನಮ್ಮ ಆ, ಬಸವ ತತ್ವಗಳ ಮೂಲಕ ಸಾಕಷ್ಟು ಪ್ರಸಿದ್ಧಿ ಪಡೆದಿರ್ತಕ್ಕಂತ ಈ ಏರಿಯಾದಲ್ಲಿ ಸಾಕಷ್ಟು ಕಲಾವಿದರನ್ನು ಕೂಡ ನಾವು ನೋಡಿದೀವಿ. ಮತ್ತಿಲ್ಲಿ ಹುಟ್ಟಿರ್ತಕ್ಕಂತ ಕಲಾವಿದರು ಪ್ರತಿಯೊಬ್ಬರು ಕೂಡ ನಾಡು ತುಂಬಾ ಮೆರೆದಿರುವಂತ ಕೂಡ ನಾವು ಆ, ವಿಶೇಷಗಳನ್ನ ನಾವು ತಿಳಿದಿದ್ದೀವಿ. ಅದಾದ ನಂತರ ಆ, ಕಲಬುರಗಿ ಚನ್ನಬಸವೇಶ್ವರನ ದೇವಸ್ಥಾನದ ಕಟ್ಟಡ ಸೇವೆಗಾಗಿ ಸೇವೆ ಸಲ್ಲಿಸಿ ಆ ಈ ರೇವಣ ಸಿದ್ದೇಶ್ವರನ ಪ್ರತಿರೂಪವಾದ ರೇವಣ ಸಿದ್ಧ ಅಂತೇಳಿ ಇಲ್ಲಿ ಬಿರುದು ಪಡೆದಿರ್ತಕ್ಕಂತ ದಿಂಡವಾರ ಗ್ರಾಮದ ಆ, ಗ್ರಾಮ ದೇವರಾಗಿರ್ತಕ್ಕಂತ ರೇವಣ ಸಿದ್ದೇಶ್ವರ ದೇವಸ್ಥಾನದಲ್ಲಿ ನಾವು ಇವತ್ತಿದ್ದೀವಿ. ಈ ಆ, ದಿಂಡವಾರ ಗ್ರಾಮದ ರೇವಣ ಸಿದ್ದೇಶ್ವರ ಕಲಬುರಗಿ ಚನ್ನಬಸವೇಶ್ವರನ ದೇವಸ್ಥಾನದಲ್ಲಿ ಏನೇನು ಸೇವೆ ಸಲ್ಲಿಸಿದ್ರು, ಯಾವ್ಯಾವ ಮೂಲಕ ಏನೇನ್ ಅವ್ರು ಮಾಡಿದ್ರು ಅಂತ ಪವಾಡಗಳನ್ನ ನಮ್ಮ ಆ, ಹಿರಿಯರ ಜೊತೆ ನಾವು ಚರ್ಚೆಯನ್ನ ಮಾಡ್ತೀವಿ. ಆ, ನಮಸ್ಕಾರ ಹಿರಿಯರ, ಆರಾಮದಿರಲ್ರಿ ಎಲ್ಲಾರು?
ನಮಸ್ಕಾರ. ಆರಾಮ.
ಈಗ ರೀ ಕಾಕಾರಿ, ಆ ಕೊಲ್ಲಿಪಾಕಿ ಗ್ರಾಮದ ಕೂಡ ರೇವಣ ಸಿದ್ದೇಶ್ವರ ಅಂತ ಹೇಳಿ ಕರೀತಾರೆ.
ಹ್ಮ್ ಹ್ಮ್
ಬಟ್ ಇಲ್ಲಿ ದಿಂಡವಾರ ಗ್ರಾಮದಲ್ಲಿ ರೇವಣ ಸಿದ್ದೇಶ್ವರ ಪ್ರತಿರೂಪವಾಗಿ ಕಲಬುರಗಿ ಚನ್ನಬಸವೇಶ್ವರನ ಸೇವೆಯನ್ನು ಸಲ್ಲಿಸಿ ಈ ದಿಂಡವಾರ ಗ್ರಾಮದಲ್ಲಿ ಬಂದ ಆ, ಸ್ಥಾಪನೆ ಆಗಿರ್ತಕ್ಕಂತ ಈ ರೇವಣ ಸಿದ್ಧ ಯಾರ್ರಿ?
ಹ್ಮ್ ಇವರು ಗುಲ್ಬರ್ಗಾ ಜಿಲ್ಲೆಯ ಪಾಣೆಗಾಂವ್ ಅಂತ ಬರ್ತದೆ. ಪಾಣೆಗಾಂವ್ ಅವರು ಗ್ರಾಮ.
ಹಾ ಹಾ ಹಾ
ಅಲ್ಲಿ ಆ ಮಲ್ಲಪ್ಪ ಮತ್ತು ನಿಂಗಮ್ಮ ತಾಯಿ ತಂದೆಯವರು, ಅವ್ರಿಗೆ ಮಕ್ಕಳಿದ್ದಿದ್ದಲ್ಲ. ಮಕ್ಕಳಿಲ್ಲಾರ ಸಂಬಂಧ ಅನುಗೋಡಿ ಗುರುಗಳು ಸಿದ್ದೇಶ್ವರ ಅಂತ ಹೇಳಿ ಅವರು ಗುರುಗಳು ಅವರಿಗೆ.
ಹಾ ಹಾ ಹಾ
ಆ ಗುರುವಿನ ಆಶೀರ್ವಾದದಿಂದ ಅವ್ರ ಮನೆಗೆ ಹೋದಾಗ ನಮ್ಮ ಮಕ್ಕಳಿಲ್ರಿ, ನಮ್ಮ ಮಕ್ಕಳು ಬೇಕಾಗ್ಯದ ಅಂತ ಕೇಳಿರೋರು. ಅವ್ರ ಮಕ್ಕಳು ಹಾಕವ ಅಂತ ಹೇಳಿರೋರು.
ಹಾ ಹಾ
ಹೇಳಿದಾಗ ಅವ್ರು ಏನಂದ್ರು, ನನಗೆ ಮೊದಲನೇ ಮಗ ನಮ್ಗೆ ಕೊಡಬೇಕು, ನೀವು ಮೊದಲನೇ ಮಗನ್ ನಮಗೆ ಕೊಡಬೇಕು, ಉಳ್ಕಿದ್ದು ನಾಲ್ಕು ಮಕ್ಕಳು ನೀನು ಅಂತ ಹೇಳಿದ್ರು ಅವ್ರು.
ಹಾ ಹಾ
ಅದ್ರ ಪ್ರಕಾರವಾಗಿ ಆ ಪವಿತ್ರವಾದಂಥ ಗರ್ಭದಲ್ಲಿ ರೇವಣ ಸಿದ್ದಯ್ಯನ ಅವತಾರ ಮೊದಲನೇ ಮಗ ಹುಟ್ಟದ.
ಹ್ಮ್ ಹ್ಮ್ ಹ್ಮ್
ಆ ಮೊದಲನೇ ಮಗನ ಸಿದ್ದಯ್ಯನವರು ಅನುಗೋಡಿ ಬೂದಾಳ ಕರ್ಕೊಂಡು ಹೋಗಿ,
ಇವ್ರ ಮೂಲ ಹೆಸರು ಸಿದ್ದಯ್ಯನವ್ರಿ. ಹಾ ಇವ್ರ ಹಾ ಹಾ ಸಿದ್ದಯ್ಯನವ್ರ ಗುರುಗಳ್ರಿ ಇವ್ರಿಗೆ.
ಸಿದ್ದಯ್ಯನವರು ಗುರುಗಳು ಇವರಿಗೆ, ಅನುಗೋಡಿ ಅನುಗೋಡಿ ಬೂದಾದ ಗುರುಗಳವರು, ಮನಿ ಗುರುಗಳವ್ರಿಗೆ.
ಹಾ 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 ಓ
ಅವರ ಆಶೀರ್ವಾದದಿಂದ ಇವರು ಜನನ ಆಯ್ತು. ಜನನಾಗಿಂದ ಮೊದಲೇ ಮಗನ ಅವ್ರು ಕರ್ಕೊಂಡು ಹೋದ್ರು. ಇಂದ ನಾಲ್ಕು ಮಂದಿನೂ ಕೂಡ ಇದೇ ಪ್ರಕಾರವಾಗಿ ಈ ಮಹಾತ್ಮರ ಸನ್ನಿಧಾನದಲ್ಲಿ ಅವರು ಅದೇ ರೀತಿಯಿಂದ ನಡೆದ್ರು. ಇವರಿಗೆ ತೃಣಬಿಂದು ಋಷಿವಂಶವರ ಹೆಸರಂದ್ರು.
ಹ್ಮ್ ಹ್ಮ್
ಯಾರಪ್ಪ ಅಂದ್ರ ನವಲಗುಂದ ತಾಲೂಕದ ಗುಡಿಸಾಗರ ಸಿದ್ಧ ಶಿವಯೋಗಿಗಳ ತಾಯಿ ಆದ್ರು.
ಆ ನವಲಗುಂದ ತಾಲೂಕ್ ರೀ, ಯಾವ್ದ್ರಿ?
ಹಾ ಹಾ ನವಲಗುಂದ ಧಾರವಾಡ ಜಿಲ್ಲಾ.
ಗದಗ ಹತ್ರ. ಹಾ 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 ಧಾರವಾಡ ಜಿಲ್ಲಾ.
ಆ ಧಾರವಾಡ ಜಿಲ್ಲಾದಾಗ ನವಲಗುಂದ ತಾಲೂಕದೊಳಗ ಗುಡಿಸಾಗರ ಅಂತ ಬರ್ತದ. ಗುಡಿಸಾಗರ ಸಿದ್ಧ ಶಿವಯೋಗಿಗಳು ಇವ್ರು ಬರೋದು ಹೇಳಿದ್ರು ಅವ್ರು.
ಮುಂಚೆನೆ ಹೇಳಿದ್ರಿ.
ಹಾ, ಒಂದು ಗಿಡ ಇತ್ತು ಅಲ್ಲಿ ಗುಡಿಸಾಗರದೊಳಗ.
ಹಾ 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 ಹಾ
ಆ ಗಿಡ ಬಂಜಾಗಿತ್ತು. ಆ ಗಿಡ ಕಡಿಬೇಕಂದ್ರ ಅದನ್ನ ಕಡಿಬೇಕಂತೇಳಿ ಇಡೀ ಊರ ಕುಡಿಯೂರ ಗಿಡ ಕಡಿದಾಗಲಿಲ್ಲ.
ಆಲಿಲ್ಲ. ಅವಾಗ ಗುಡಿಸಾಗರ ಸಿದ್ಧ ಶಿವಗಳು ಆ ಊರು ಮ ಗುರುವಿನ ಬಲ್ಲಿ ಹೋದ್ರು. ಗಿಡನೇ ಕಡಿದಾಗೋದಲ್ರಿ, ಮತ್ ಏನ್ ಇದು ಕಾರಣ ಅಂತ ಕೇಳಿದ್ರು ಅವ್ರು. ಆ ಗಿಡ ನೀವು ಸಾವಿರ ವರ್ಷ ಆದ್ರೂ ಕಡಿದಾಗುಲ್ಲ, ಆ ಗಿಡ ಕಡಿಯವ ಒಬ್ಬವ ಕಲಬುರ್ಗಿ ನಾಡಿನವ ತೃಣಬಿಂದು ಋಷಿ ವಂಶದವ್ರು ಬರ್ತಾರ, ಆ ಬರಿಂಗಿಂದ ಅವಾಗ ಗಿಡ ಕಡಿದಾಕದ ಹೇಳಿದ್ರು.
ಹಾ ಹಾ ಹಾ.
ಮುಂದ ಅವರು ಹೇಳಿದವ್ರು ಲಿಂಗದೊಳಗಾಗಿ ಹೋದ್ರು. ಆದ್ರೆ ಇವರು ಸಂಚಾರಿ ಮಂದಿದು
ಹಾ, ನಾಡ ಸಂಚಾರ ಮಾಡುತ್ತಾ ತಿರುಗಾಡೋನ್ ಬಂದಿರಿ.
ಆ ಮಾಡ್ಕೋತ ಹೋಗುವಾಗ ಗುಡಿಸಾಗರ, ಅಲ್ಲಿ ನಗನೂರ, ಗೊಬ್ಬರಗುಂಪಿ, ಶಾನವಾಡ, ಅನಗವಾಡಿ ಇವೆಲ್ಲ ತಿರ್ಕೋತ ತಿರ್ಕೋತ ಹೋಗೋರಾಗ ಗುಡಿಸಾಗರಕ್ಕೆ ಬಂದ್ರ. ಇವರು ಮಳಿ ಕೊಡುವಂತ ಸಮರ್ಥ ಸದ್ಗುರುಗಳಿದ್ರು.
ಹ್ಮ್ ಹ್ಮ್ ಹ್ಮ್.
ಪಂಚಮಹಾಭೂತಗಳೇನು ಇವ್ರ ಕೈಯಾಗಿದ್ದು.
ಹಾ ರೀ.
ಇವ್ರಿಗೆ ಮಳಿ ಬಂದಾಗ, ಮಳಿ ಹೋದಾಗ ಮಳಿ ಕರ್ಸ್ ಕೊಡಪ್ಪ, ಮಳಿ ಗುರು, ಮಳಿ ಕೊಡು ಗುರು ಬಂದ, ಮಳಿ ಕೊಡು ಶಿವ ಬಂದ ಅಂತೇಳಿ ಇವರಿಗೆ ಆ ಗಿಡದ ಬುಡಕ್ಕೆ ಕೂತಾನ.
ಹ್ಮ್ ಹ್ಮ್.
ಮಳಿ ಹೋಗ್ಯದ, ಎಲ್ಲಾರು ಬಂದ ಮಳಿ ಕೊಡಿಯಪ್ಪ ಅಂತ ಕೇಳಿದ್ರು ಅವಾಗ.
ಹಾ ಹಾ ರೀ.
ಮಳಿ ಕೊಡುವ ಅಂದ್ರೆ ಈ ಗಿಡ ಕಟ್ ಕಿಶನ್ ಬೆಂಕಿ ಸುಡ್ರಿ, ಮಳಿ ಹಾಕದ ಅಂದಿವ. ಅಣ್ಣ ಮತ್ತೆ ಇಷ್ಟು ದಿನ ಕಡಿದ್ರು ಗಿಡ ಬಿದ್ದಿಲ್ಲ, ಇದ್ಯಾಂಗ ಬೀಳ್ತದ ಅಂದ್ರೆ ಇವ್ರು ಅಲ್ಲೇ ಕಲಬುರ್ಗಿ ನಾಡಿನವ್ರು ಇವ್ರ ಅಂದಾಗ ಮಳಿ ಹಾಕದ, ಇವ್ರ ಇವ್ರಿಂದ ಗಿಡ ಕಡಿದ ಹಾಕದ ಅಂತ ತಿಳ್ಕೊಂಡು ಎಲ್ಲಾರು ಕೂಡಿ ಗಿಡ ಕಡಿದ್ರು. ಗಿಡ ಸಣ್ಣ ಕಡ್ದು ಒಟ್ಟಿ ಉರಿ ಹಚ್ಚಿ ಬೆಂಕಿ ಹಚ್ಚಿ ಬಿಟ್ಟು ಸುಟ್ರು. ಸುಟ್ಟಿಂದ ಉಗ ಹೋಗಿ ತನ್ನ ರೂಪ ಆಗಿ ಮಳಿ ಮಾಡ ಕಿಶನ್ ಮಳಿ ಆಯ್ತು ಅಂತೇಳಿ ಆ ಊರ್ ಗ್ರಾಮದವ್ರು ಹೇಳಕತ್ತಿದ್ರು.
ಹಾ, ಇನ್ನೂನು ಅದ ಸುದ್ದಿ ಸಾರ್ತಾರ ಅದ್ರ ಬಗ್ಗೆ.
ಹಾ ಸಾತ ಹಿಂಗ ಹಾಕೋತ ಹಾಕೋತ ದಿನನಿತ್ಯ ಪವಾಡ ನಡೆದು ಅವ್ರಿಗೆ ಎಷ್ಟೋ ಮಂದಿ ಹೆಣ್ಣು ಮಕ್ಕಳು ಸಾಧು ಸಂತರದನ್ನು ನೋಡುದಂತೇಳಿ ಜಳಕ ಮಾಡಿಸಿದ್ರು.
ಹಾ ಹಾ.
ಮೈ ಮತ್ತು ಇವ್ರನ್ನ ಅನೇಕ ರೀತಿಯಿಂದ ಕಾ ಇದು ಮಾಡಕತ್ತಿ, ಮನಸ್ಸು ಪರೀಕ್ಷೆ ಮಾಡಕತ್ತಿದ್ರು. ಪ್ರತಿಯೊಂದನು ಅಂದದ್ದು ಹಾಲಕ್ ಹತ್ತಿ ಬಿಡ್ತು.
ಹ್ಮ್ ಹ್ಮ್.
ಅಂತ ಕಾಲಕತ್ತು ಮಕ್ಕಳೆಲ್ಲರೂ ಮಕ್ಕಳಿಗೆ ಕೊಡೋದು, ಬಂಜಿ ಗಿಡ ಚಿಗಿದು, ಗೊಡ್ಡೆ ಹಿಂಡುದು, ಇಂಥವೆಲ್ಲ ಅನೇಕ ಪವಾಡಗಳು ಸುಮಾರು ಮೂವತ್ತು ವರ್ಷಗಳ ಪರ್ಯಂತರ ಮಾತಾ ಮಾಡಿಬಿಟ್ರು.
ಹಾ ಹಾ ಹಾ.
ಮಾಡಿ ಒಂದು ಕೆಟ್ಟ ಟ್ರ್ಯಾಕ್ಟರ ಹಳಿ ಕುಸುಗಲ್ಲತ್ ಬರ್ತದಲ್ಲಿ, ಎಲ್ಲಿ ನವಲಗುಂದ ತಾಲೂಕದೊಳಗೆ ಹಳಿ ಕುಸುಗಲ್ಲ.
ನವಲಗುಂದ ತಾಲೂಕದಾಗ. ಹಾ ರೀ.
ಆ ಕುಸುಗಲ್ದಾಗ ಒಂದು ಶ್ರೀಮಂತ ಮಂತಂದೊಳಗ ಬ್ಯಾರೆ ಆಗೋ ಸಂಬಂಧ ಎಲ್ಲ ಟ್ರ್ಯಾಕ್ಟರ್ನು ಹೊಡಿ ಬಂದ ಎತ್ಗಳು ಎಲ್ಲ ಬಂದ್ ಮಾಡ್ಬಿಟ್ರು.
ಹ್ಞೂ ರೀ.
ಸುಮಾರು ಎರಡು ಮೂರು ವರ್ಷಗಟ್ಲೆ ಬರ ಇದೇ ನಡೆದು ಹೋಯ್ತವ್ರು. ಒಂದು ವರ್ಷ ಆ ಅದು ನಡೆಯುವಂಥ ಸಮಯದಲ್ಲಿ ಇವರು ಅಲ್ಲಿಗೆ ಹೋದ್ರು.
ಹ್ಮ್ ಹ್ಮ್.
ಏ ಶಿವ, ಈ ಊರಾಗ ಯಾರು ಟ್ರ್ಯಾಕ್ಟರ್ ಕೊಡ್ರು, ನಾವು ಕಲಬುರಗಿ ಶರಣ ಬಸಪ್ಪಗೆ ಹೋಗಿ ಬರ್ತೇವೆ ಅಂತ. ನನ್ನ ಸೆಂತವ್ರ ಮನ್ಯಾಗ ಆದ್ರೆ ಅದು ಮತ್ತು ಅದು ಕೆಟ್ಟ ಕೂತದ, ಅದನ್ನೆಲ್ಲ ರಿಪೇರಿ ಮಾಡಿಸ್ಬೇಕು, ಮತ್ತು ಡ್ರೈವರು ಇಲ್ಲ, ಆಗಿನ ಕಾಲಕ್ಕೆ ಡ್ರೈವರ್ ಇದ್ದಿದ್ದಿಲ್ಲ, ಕರೆಸ್ಬೇಕು ಅಂತ ಅಂದ್ರು.
ಡ್ರೈವರ್.
ಎಲ್ಲಿ ಶಿವ ಕೊಡ್ತೀರ ಕೊಡ್ತೀನಿ ನಾನು, ಇಲ್ಲಿ ಕೆಲ್ಲ ಅಂದ್ಬಿಡು, ನಾಳೆ ಯಾರೋ ಯಾರೋ ಸಹಾಯ ಯಾರೋ ಅದನ್ನು ಹೆಂಗೆ ಹೊಕ್ಕದ ಹೊಕ್ಕದಂದ.
ಮುಂಜಾನೆ ಅದು ಹೋಗಿ ಕಿಶಿಂದ ಅದು ನೋಡ್ತಾರ, ಏನೇನು ಇಲ್ಲ ಟ್ಯಾಕ್ಟರ್ದಾಗ.
ಹಾ.
ಇವ್ರು ಹೋಗಿ ಸುತ್ತ ಹರಿದು ಆ ಕೈಯಾಗ ಚರಿಗೆ ಇರ್ತಿತ್ತು ಅದು.
ಹಾ ಹಾ.
ಚರಿಗೆ ಸಾವ್ಕ ಬೇಕಾದಾಗಾರು ತುಂಬೋದು ಅದು. ಸಾವಿರ ಮಂದಿ ಕುಡಿದ್ರು ಚರಿಗೆ ನೀರು ಚರಿಗೆ ನೀರೇ ಇರೋದು ಇವ್ರದ್ದು.
ಅಂದ್ರೆ ಎಷ್ಟ್ ಕುಡಿದ್ರು ಮಂದಿ ಕುಡಿದ್ರು ಅಷ್ಟ ಬಂದು ಚರಿಗೆ ಇರುವಷ್ಟೇ.
ಹ್ಞೂ, ಸಾವಿರ ಕುರಿ, ಸಾವಿರ ಗಟ್ಲೆ ಕುರಿ ಕುಡ್ಸ್ಯಾರ ಇಲ್ಲಿ.
ಇಲ್ಲಿ ರೀ.
ಹಾ, ತೂ ನೋಡಬೇಕಂದಾಗ ಇವ್ ನೋಡಬೇಕು ಸಾ ಸಾಧು ಅಂತ ಹೇಳಿ ಕುರುಬರು ಮಂದಿ ಕೂಡಿ ಮಾಡಿದ್ರ ಒಟ್ರು ಕುರಿನೂ ಕುಡ್ದಾರ, ಇವರು ಕುಡ್ದಾರ ನೀರು ಹರಿದಿಗೆ.
ಓ.
ಅದಕ್ಕೆ ಅಂತ ಹೋಗಿ ಆ ನೀರು ಹೊಡೆದು ಸಿಂಬಿಡಿಸಿ ತೀರ್ಥ ಎಣ್ಣೆ ಹಾಕಿ ಡಬ್ಬ್ಯಾಗ ಹಾಕಿ ಜೈಕಾರ ಹಾಕ್ಬಿಟ್ಟಾರ, ಗಾಡಿ ತಯಾರಾಗ್ಬಿಟ್ಟಾರ.
ಓ.
ಯಾರು ಬರ್ತೀರಿ ಬರ್ರಿ ಅಂದ. ಬರ್ರಿ ಅನ್ನೋ ಇಡೀ ಊರು ಹತ್ತಿ ಕೂತು ಬಿಟ್ಟಾರ.
ಹಾ ರೀ.
ಅದಾಗ ಒಬ್ಬ ಸಾಯಿಬರ ಪೈಕಿ ಅನಗೋಳಿ ಶಂಕರ ಅದಾವ. ಏನ್ರಿ ಎಲ್ಲಾರು ಅಲ್ಲಿ ಕೂತ್ರು, ನೀವು ಕುಂಡ್ರ ಜಾಗ ಇಲ್ಲ, ನಮಗೂ ಇಲ್ಲ, ನೀವೇ ಹೋಗಿ ಬರ್ರಿ, ನಾವು ಅಲ್ಲಿ ಅಂತ.
ಹಾ.
ಅವ್ರೇನು ಬರೋರು ಅನ್ ಶಿವ ಸುಮ್ಮನೆ ಕುಂದ್ರು ಬರ್ತಾರ ನೋಡು ಮಾತು ಕೇಳು ಮಾತು ಅಂದಾಗ ಏನಾಗ್ಯದ ಅದು, ಆ ಟ್ಯಾಕ್ಟರ್ದಾಗ ಹತ್ತಾಗ ಮಂದಿ ಕೂತಾರಲ್ಲ, ನೋಡ್ರಪ್ಪ ನಾವು ವರ್ಷಗಟ್ಲೆ ಹೋಗೋರು, ಪ್ರಸಾದ್ ಸಿಕ್ತರು ಸಿಕ್ತು ಇಲ್ಲ, ಹಂಗ ಧೈರ್ಯ ಇದ್ರೆ ಬಂದ್ ಬರ್ರಿ, ಇಲ್ಲಿ ಕಂದ್ ನಿಮ್ಮ ಮರ್ಜಿ ನೋಡೋಣ ನಾವು ಹೊಸೂರು ಇಳಿದ್ ಬಿಟ್ಟಾರ.
ಇಲ್ಲ ಆದ್ರೆ ಇಲ್ಲ.
ಇಳಿದ್ ಮೂರ ಮಂದಿ ಉಳ್ದಾರ.
ಹಾ.
ಹಿಂಗ ಅನಗೋಡಿ ಬೂದಾದಿಂದ ದಂಡವಾರ ಗ್ರಾಮಕ್ಕೆ ಹೋಗೋದಾಗನ ಇಪ್ಪತ್ತೆಂಟು ಮಂದಿ ಬಂದಿದ್ರು ಇಲ್ಲಿ.
ಇಲ್ಲಿಗ್ರಿ ಈ ದಿಂಡಗಾರ ಗ್ರಾಮಕ್ಕ ಇಪ್ಪತ್ತೆಂಟು ಮಂದಿ ಬಂದ್ ಹೋಗ್ಯಾರ್ರಿ.
ಹಾ, ಇಪ್ಪತ್ತೆಂಟು ಮಂದಿ. ಹಾ, ಇಪ್ಪತ್ತೆಂಟು ಮಂದಿ ಗಾಡ್ಯಾಗ ಇದ್ರ ಅದ್ರಾಗ ಮಕ್ಕಳಿಲ್ಲಾರ್ದವ್ರು ಮನೆಯವ್ರು ಎಲ್ಲಾರು ಕಲಬುರ್ಗಿ ಹೋಗಿ ಬರ್ಬೇಕಲ್ಲ.
ಹಾ ರೀ. ಓಹೋ. ಅಂದ್ರೆ ಇದು ಇನ್ನ ಪದ್ಧತಿ ಐತೆ ಕಲಬುರ್ಗಿ ಚನ್ನಬಸವೇಶ್ವರಕ್ಕ ಏನಾರ ಹಿಂಗ ಹೋಗೋದು ಈ ಮಾರ್ಗವಾಗಿ ಇನ್ನ ಹೋಗ್ತಾರೆ.
ಹೋಗ್ತಾರೆ.
ಇಲ್ಲಿ ಅವ್ರ ಶಿಷ್ಯರು ಅದಾರಲ್ಲ ಇಲ್ಲಿ
ಹಾ ಹಾ ಹಾ.
ಮಕ್ಕಳು ಮುತ್ಯಾರ ಜಾಗ ಪಾಣೆಗಾಯ್ಕೋದು ಹೋಗ್ತಾರೆ.
ಕಲಬುರ್ಗಿ ಮನಿ ದೇವ್ರು ಇಲ್ಲಿವರೆಗೆ ಅದಾರೆ.
ಹಾ ಹಾ ರೀ.
ಪಾಣೆಗಾಯ್ಕೋದು ಎಲ್ಲ ಹೋಗ್ತಾರೆ.
ಓ.
ಮತ್ತಂದಾಗ ಅಲ್ಲಿಂದ ನಮಗ್ ಮಳಿ ಹೋಗಿತ್ತು.
ಹಾ ರೀ.
ಮಳಿ ಹೋಗ್ಯದಪ್ಪ, ಮಳಿ ಇಲ್ಲ ಮಳಿ ಇಲ್ಲ ಅಂತ. ಏ ಮಳಿ ಇಲ್ಲ ಅನ್ಬಾರ್ದು ಶಿವ, ಸಾಕಷ್ಟು ಮಳಿ ಕೊಡ್ತಾನ, ಕರಿಗಡುಬು ಹಾಕ್ರಿ ಊಟಕ್ಕ, ಎಲ್ಲ ಏಕಪಂಕ್ತಿ ನಡಿಬೇಕಂದ.
ಹ್ಮ್. ಹ್ಮ್.
ಅವಾಗ ಜಾತಿ ಭಾಳ ಇದು ಇತ್ತ.
ಹಾ, ಜಾತಿದ.
ಏಕಪಂಕ್ತಿ ನಡಿಯೋದನ್ನ ಏಕಪಂಕ್ತಿ ಮಾಡಿ ಕರಿಗಡುಬು ಊಟ ಮಾಡಿಸಿ ಆ ಕಡೆ ಹೋದ್ರು. ಬರೋ ತಕ್ಕನು ಮಳಿ ಸಾಕಷ್ಟು ಆಯ್ತು.
ಆ ಬಸವೇಶ್ವರ ಹೋಗಿ ತಿರುಗಿ ಬರೋದ್ರಾಗನು ಮಳಿ ಹೋಯ್ತು.
ಹಾ, ಸಾಕಷ್ಟು ಆಯ್ತು.
ಹಾ.
ಬರುವಾಗ ಒಂದು ಘಟನಾ ಆಗ್ಯದ, ಹಂಗ ಹೇಳ್ಕೊತ ಬಂದಾನ.
ಹಾ ರೀ.
ಬಾಗೇವಾಡಿಗಳು ತುರ್ಕ ತುರ್ಕ ಸಾಹೇಬ್ ಅದಾನವ, ಗಾಡಿ ಹಿಡಿತಾನ, ಲೈಸೆನ್ಸ್ ಕೇಳ್ತಾನ, ಒಂದ ಊರ ಹೆಸರು ಹೇಳ್ರಿ, ಯಾರ್ದಾರ ಒಬ್ಬನ ಹೆಸರು ಹೇಳ್ರಿ, ಶಿವ ಹೆಸರು ಹೇಳ್ಬಿಡ್ರಿ ನೀವು, ಲೈಸೆನ್ಸ್ ಶಿವನ್ ಬಲ್ಲಿ ಅಂತ ಹೇಳ್ರಿ ಅಂತ.
ಹಾ. ಹಾ. ಹಾ ರೀ. ಹಾ ರೀ.
ಅದು ಡ್ರೈವರ್ ಐದಾರು ದಿನ ಆಗ್ಯದ, ನೆನಪು ಹಾರಿಬಿಟ್ಟದ.
ಹಾ ರೀ.
ಪರಿಣಾಮ ಬಂದು ಮುಸಲ್ಮಾನ್ರವ ಗಾಡಿ ತರ್ಬಿ ಲೈಸೆನ್ಸ್ ಕೊಡ ಅಂದ. ಲೈಸೆನ್ಸ್ ಎಲ್ಲಿ ಕೊಡೋಣ, ಅದು ಅಂಜಿ ಗಾಡ ನಡ್ಗಾಕತ್ತದ. ಯಾಕೆ ಗಾಡಿ ತರ್ಬಿರೋ ಶಿವ ಅಂತ ಕೇಳೋಣ. ಲೈಸೆನ್ಸ್ ಕೇಳ್ತಾರಪ್ಪ ಅನ್ನ. ಎಲ್ಲಿ ಶಾಂಟ ಲೈಸೆನ್ಸ್ ಮಗ, ಲೈಸೆನ್ಸ್ ಲೈಸೆನ್ಸ್ ಅಂತಾನ. ಮಳಿ ಹೊಯ್ಕೋತ ಹೋಗ್ಯದ, ರೈತರಿಗೆ ಮಳಿ ಕೊಡೋನು ನಾ ಲೈಸೆನ್ಸ್ ಕೊಡ್ತೀನಿ ಅಂತಾನ.
<laughs>
ಅಂದಾಗ ಅಲ್ಲಿ ದೊಮ್ಮಾಳಿ ಸಾವ್ಕಾರ ಹಂಗ ಅನ್ಬಾರ್ರಿ, ಅವ್ರು ಪರಮಾತ್ಮ ಸ್ವರೂಪದರ, ತಪ್ಪಾಯ್ತತ್ತ ನಮಸ್ಕಾರ ಮಾಡೋಣ, ತಪ್ಪಾಯ್ತತ್ ನಮಸ್ಕಾರ ಆಗಿಂದ ಕಿಶೆದ ಒಂದ್ ನೂರು ರೂಪಾಯಿ ತಪ್ಪ ಇಟ್ಟು ನಮಸ್ಕಾರ ಮಾಡಿಬಿಟ್ಟಾನ. ಗಾಡಿ ಬಂದ.
ಇಂಥವು ಅನೇಕಗಳ ಒಂದು ವರ್ಷಗಟ್ಲೆ ಹೇಳಿದಷ್ಟು ಪವಾಡ ಅದಾವ ಇವು.
ಅಂದ್ರ ಅನೇಕ ಮುಗಿಯಲ್ರಿ. ಏ, ಅಂದ್ರ ಇದ ಈ ರೇವಣ ಸಿದ್ದೇಶ್ವರ ಆ ಇದ್ ಎಷ್ಟ್ ವರ್ಷದ ಒಳಗಡೆ ಇದು ನಡೆದಿರುವಂತ ಇದು?
ಹಾ, ಮುಗಿದ್ರ. ಇದು ಅರವತ್ತ್ ಮೂರನೇ ಲಿಂಗದೊಳಗಾಗ್ಯಾರ ಅವ್ರು.
ಹಾ ಹಾ
ತೊಂಬತ್ ಹದಿನೆಂಟುನೂರ ತೊಂಬತ್ತೈದರಾಗ ಹುಟ್ಟ್ಯಾರ.
ಹದಿನೆಂಟುನೂರ ತೊಂಬತ್ತೈದರಾಗ ಹುಟ್ಟಿ
ಅರವತ್ತ್ ಮೂ ಹತ್ತೊಂಬತ್ ನೂರ ಅರವತ್ತೊಂಬತ್ತು ಲಿಂಗದೊಳಗೆ.
ಹಾ ಹಾ ಹತ್ತೊಂಬತ್ ನೂರ ಅರವತ್ತೊಂಬತ್ತಕ್ಕೆ ಅರವತ್ಮೂರು ಜನವರಿ ಅಂದ್ರ ನಮ್ಮ ಅಂದ್ರೆ ಇದು ಮಾನವ ಮನುಷ್ಯರ ಒಳಗ ದೇವ್ ಇದನ್ನ ಪವಾಡ ಪುರುಷರು.
ಅರವತ್ಮೂರು ಜನವರಿ. ಹ್ಮ್. ಸಾಕ್ಷಾತ್ ಪವರ್ ಪುರುಷರು ಮಡಿವಾಳಪ್ಪನವರು, ಗರ್ಗದ ಮಡಿವಾಳಪ್ಪನವರು ಹೆಂಗ ಬಂದ್ರು.
ಹಾ ಹಾ ಅದ ಇವ್ರ ಇದ್ರಾಗ ಬರ್ತಾರ್ರಿ ಇವ್ರು. ನಮ್ಮ ಸುಷ್ಣಾ ಶರೀಫ್ ಅಜ್ಜಾರಿ, ಗರಗದ ಮಡಿವಾಳ ಅಜ್ಜಾರಿ, ಇವ್ರೆಲ್ಲಾ ಪದ್ಧತಿ ಇಟ್ಗಿ ಭೀಮಾಂಬಿಕೆ ದೇವಿರಿ, ಇವ್ರೆಲ್ಲಾ ಒಂದ ಇದ್ರಾಗ.
ಹಾ, ಹಂಗ ಇವರು. ಹಾ, ಇವರು ಬರೀ ಕಳಿ ಹಾಲ, ಊಟ ಇಲ್ಲ, ಮತ್ತೆ ಬೇನ್ ರಸ, ಎಕ್ಕಿ ಗೊನಿ, ಮದುಗುಣ್ಕಿ ಕಾಯಿ ಇದನ್ನ ತಿನ್ನೋರು.
ಹಾ ರೀ ಹಾ ಹಾ ರೀ ಹಾ ರೀ
ಅದ್ಭುತ ಲೀಲಾಮೂರ್ತಿಗಳು ಇವ್ರಿಗೆ ಎಲ್ಲಾ ರೇಂಜ್ ಸತ್ತು ಹೋಗಿದ್ರು ಅವಾಗಿನ ಕಾಲದಾಗ. ಮನ್ ದೊಡ್ಡ ದೊಡ್ಡ ಪಟ್ಟದ್ದೇವ್ರು.
ಹಾ ಹಾ ರೀ. ಆಯ್ತ್ರಿ. ಇಲ್ಲಿ ಆ, ಈ ಊರಾಗ ಇತ್ತೀಚೆಗೆ ಅಷ್ಟ ಅಂತದ್ ಏನಾರ ಒಂದ್ ನಿಮ್ಗ ಅದ್ಭುತವಾದ ಪವಾಡ ಏನ್ರಿ?
ಇವೆಲ್ಲ ಸಾಕಷ್ಟು ಪವಾಡ ನಮ್ಮೂರಾಗ ಮೂವತ್ತು ವರ್ಷ ಅದಾವ.
ಹ್ಞೂ ರೀ
ಹ್ಮ್, ಇವ್ರೆಲ್ಲ ಇವ್ರ ಮನೆಯೊಳಗೆ ನೋಡು ಮೂವತ್ತು ವರ್ಷಗಟ್ಲೆ ಇಲ್ಲಿ ಅದಾರ. ಇವ್ರ ಮನೆ ಶ್ರೀಮಂತ, ಇವ್ರ ನಾಲ್ಕು ತಲೆ ಆಯ್ತು ಇವ್ರು.
ಹ್ಞೂ ರೀ
ನಮ್ಮ ಊರ್ ತುಂಬಾ ಪವಾಡವ್ರು.
ಅಯ್ಯಪ್ಪ.
ನಮ್ಮ ಊರಾಗ ಮತ್ತ ತಂದಾಗ ಎಂತ ದೇವಾಲಯ ಇಲ್ಲಿ ಲಿಂಗದೊಳಗಾಗಿಲ್ಲ ಅವರು.
ಹ್ಞೂ ರೀ.
ಚಿಕ್ಕನರ್ಗುಂದ ನರ್ಗುಂದ ತಾಲೂಕು ಚಿಕ್ಕನರ್ಗುಂದಾಗ ಆಗ್ಯಾರ, ಚಿಕ್ಕನರ್ಗುಂದಾಗ ಆಗ್ಯಾರ.
ಗದಗ ಜಿಲ್ಲೆ
ಅವ್ರದ್ದು ಗುರ್ತ ಹಾಲಿ ಅಂತೇಳಿ ಸೊಪ್ಪಂದಾಗ ಬಂದು ಇಲ್ಲಿ ಮಠ ಹುಟ್ಟ್ಯದ.
ಇಲ್ಲಿ ಮಠ ಹುಷಾರಿ.
ಹಾ,
ಅವ್ರ ಸಪನ್ದಾಗ ಬಂದ್ ಹೇಳಿದಕ್ಕ ಇದು ಮಠ ಕಟ್ಟಿ ಬಿಟ್ಟಾರ್ರಿ.
ಮಠ ಆಟ ಆಗ್ಯಾರ.
ಅಂದ್ರ ಅಷ್ಟೊಂದು ನಿಮ್ಗ ಆ ಬ- ಭಕ್ತಿ ಆ ಮುತ್ಯಾರ ಮೇಲೆ.
ಸಾಕಷ್ಟು ಇವು ಅವ್ರ ಹೆಸರು ಹೇಳ್ರಿ ಬೇಕಾದ್ದ ಅದು ಇಲ್ಲಿ
ಹಾ ರೀ. ಮುತ್ಯಾರ ಈಗ ಐತ್ರಿ ಇದ ದೇವಸ್ಥಾನದ ನೀವೇನ ಎಲ್ಲಾ ಕಾರ್ಯಕ್ರಮ ಇದು ಮಾಡ್ತಿರಲ್ಲ, ಬಟ್ ಇದು ದೇವಸ್ಥಾನದ ಅಂತ ಜಾತ್ರೆನು ಯಾವ್ದ್ರ ಇದ್ರಾಗ ಆ, ದೊಡ್ಡ ಪ್ರಮಾಣದಾಗ ಮಾಡ್ತೀರಿ?
ದೊಡ್ಡ ಪ್ರಮಾಣ ಬಸವ ಜಯಂತಿ ಮಾಡ್ತಾರೆ.
ಹಾ ರೀ, ಬಸವ ಜಯಂತಿಗ್ರಿ.
ಹ್ಮ್ ಇವ್ರ ಐದು ಮಂದಿ ಹಂಗ ಇವಾದ್ರ ಅಂದಾಡಿ ಇವ್ರ ತಮ್ಮರು ಇಲ್ಲಿ ಮುದುಕಾಗ್ಯಾರಿ ಉತ್ನಾಳ್ಕ, ಅವರು ಹಿಂಗ ಆಗ್ಯಾರ.
ಅಂದ್ರ ಹಾ ರೀ. ಹಾ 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 ಹಾ
ಅವ್ರ ಮಕ್ಕಳು ಹೆಂಡ್ರು ಇದ್ದು ಬಿಟ್ಟು ಬಂದು ಹಿಂಗಾದ್ರು.
ಓಹೋ
ಇವ್ರು ಹೇಳಿರುವ ಒಂದ್ ದಿನಗಟ್ಲೆ ಹೇಳೋದು ತಿರುಲ್ಲ ಅದು ಸುಮ್ ಸೂಕ್ಷ್ಮ ಹೇಳೋದು.
<laughs> ಸೂಕ್ಷ್ಮವಾಗಿ. ಹಾ ಅಷ್ಟೇ ರೀ, ಅದು ಇರ್ತದ್ರಿ ಸೂಕ್ಷ್ಮವಾಗಿ.
ಹಾ, ಸಾಕ್ಷಾತ್ ಪರಮಾತ್ಮ ಅಂದ್ರೆ ಅವ್ನ್ ಬಿಟ್ಟು ಯಾವನು ಪರಮಾತ್ಮ ಇಲ್ಲ.
ಹಾ ರೀ.
ಕೈಯ ತ್ರಿಶೂಲ, ಜೋಳಿಗೆ, ಮತ್ತ ಜೋಳಿಗ್ಯಾಗ ಒಂದು ಎಷ್ಟು ಹಗ್ಗ, ಯಾರು ಏನು ಯಾರಿಲ್ಲ ಹೋಗಿ ಕೈ ಹಾಕಿದ್ರೆ ಹಾವಾಗೋದು.
ಹಾ ಮುತ್ತಾರಿ ಒಂದ್ ವಿಶೇಷ ಏನ್ರಿ, ಬಟ್ ಇಂತ ಸಾಧು ಸಂತರ ಆಗ್ಲಿ, ಒಂದ್ ಆ, ಸಾಹಿತ್ಯಗಾರ ಆಗಲ್ರಿ, ಕವಿಗಾರ ಆಗ್ಲಿ, ಒಂದ್ ಆ, ಕೆಲವೊಂದ್ ಇದು ವಿಜಯ ವಿಜಯಪುರ ಜಿಲ್ಲಾದಾಗ್ರಿ ಬಾಗೇವಾಡಿ ತಾಲೂಕದಾಗ ಅದೊಂದು ಅದ್ಭುತವಾದ ಇದನ್ನ ಐತ್ರಿ, ಸಂಬಂಧ ಐತ್ರಿ.
ಹ್ಮ್ ಹೌದೌದು, ಸಾಕ್ಷಾತ್ ಪರಮಾತ್ಮನೇ.
ಹೌದಲ್ರಿ?
ಕಕ್ಕ ಇಲ್ಲಿ ಅವ, ಮಡಿವಾಳ ಮಾಚದೇವ್ ಇಲ್ಲಿ ಅವ, ಹಡಪದಪ್ಪಣ್ಣ ಇಲ್ಲಿ ಅವ, ಬಸವಾದಿ ಪ್ರಮಥರು ಇಲ್ಲಿ ಅವರು.
ಹಾ ರೀ. ಹಾ ರೀ. ಬಸವಣ್ಣ.
ಮತ್ತ ಅದು ಅದು ಶಕ್ತಿ ತೋರ್ಕಲ್ರಿ, ಅಡ್ಡಾಡಿ ಹೋಗ್ಯಾರ ಎಲ್ಲ ಇಲ್ಲಿ.
ಹಾ ಹೌದ್ರಿ. ಅದ ಇನ್ನು
ಸತ್ಪುರುಷರು ನೆಲೆಸಿದ ನೆಲವೇ ಪಾವನ ಕ್ಷೇತ್ರ ಅಂತ ಹೇಳ್ಯಾರ.
ಹಾ ಹೇಳ
ಮತ್ತ ಅವರು ನೆಲೆಸಿದ ನೆಲ ಪಾವನ ಕ್ಷೇತ್ರದ ತಾನ ಸುಖ ಆಗ್ತದ.
ಆ ಇದ್ರಾಗ ಆ
ಇದು ನಮ್ಮ ತಗ್ನ್ಯಾಗ ಭಾಳ ಮಂದಿ ಆಗ್ಯಾರಿ. ಈ ಸದ್ಯ ಇದ್ರು ಈ ಒಂದು ಹದಿನೈದು ಇಪ್ಪತ್ತು ವರ್ಷ ಒಳಗೆ ಹೋದ್ರು.
ಹಾ ರೀ.
ಏ, ಪೂಜಾರಿ ಇದ್ರಿ ರೆಬ್ನಾದವ, ಅವರು ಹಂಗ ಆಗ್ಬೇಡ್ರಿ.
ಓ ಹೋ.
ಇಲ್ಲಿ ನಮ್ಗೆ ಅದೇ ಅದಾರ ಇಲ್ಲಿ.
ಅಂದ್ರ ಇದು ಪುಣ್ಯ ಭೂಮಿ ಐತಿ ಇದು.
ಹಾ,
ಇಲ್ಲಿ ಹುಟ್ಟಾಕನು ಪುಣ್ಯ ಮಾಡಿರ್ಬೇಕ.
ಪುಣ್ಯಭೂಮಿ ಅದು.
ಇಲ್ಲಿ ಎಲ್ಲಾರು ಹುಟ್ಟಬೇಕಾರ ಆಗಂಗಿಲ್ಲ, ಕೆಲವು ಪುಣ್ಯವಂತರ ಹುಟ್ಟುವ.
ಹೌದು, ಇವ್ರು ತಮ್ಮದವ್ರು ಆಗಿದ್ರು, ಅವರು ಸಾಕಷ್ಟು ಪವಾಡ ಮಾಡುವಾದ್ರು.
ಹಾ ಹಾ ಹಾ.
ಹ್ಮ್
ಆ, ರೇವಣ ಸಿದ್ಧ ಅಜ್ಜಾರ ಬಗ್ಗೆ ಅಂದ್ರ ಮುತ್ಯಾರ ಇತ್ತೀಚೆಗೆ ಅಷ್ಟ ನಡೆದಿರ್ತಕ್ಕಂತ ಗದಗದ ಮಡಿವಾಳ ಅಜ್ಜ ಮತ್ತು ಆ, ಸುಷ್ಣಾಳ್ ಶರೀಫರ ಮತ್ತು ಧರ್ಮ ದೇವತೆಯರ ಆ ನಡೆದಿರ್ತಕ್ಕಂತ ಅದೇ ಒಂದು ಪ- ಕಾಲದೊಳಗ ಬಂದಿರತಕ್ಕಂತ ಈ ಶರಣರು ಇವ್ರು. ಅಂತ ಶರಣರ ಸಂತರ ಮತ್ತ ದೇವ ಅಂದ್ರ ನಮ್ಮ ಕಲಬುರಗಿ ಚನ್ನಬಸವೇಶ್ವರನ ಮ್ಯಾಲೆ ಏನ ಭಕ್ತಿ ಇಟ್ಟಿದ್ರಲ್ಲ, ಆ ಭಕ್ತಿಯ ಮೂಲಕ ಸಾಕಷ್ಟು ಜನರಿಗೆ ಆ ಅನುಕೂಲಗಳನ್ನ ಮಾಡಿ ಮತ್ತು ಏನೇನ ಪವಾಡ ಅದಲ್ಲ ಸಾಕಷ್ಟು ಜನರಿಗೆ ಮಕ್ಕಳಿಲ್ಲದವ್ರಿಗೆ ಮಕ್ಕಳನ್ನು ಕೊಡುವಂತದ್ದು ಒಂದು ಪದ್ಧತಿ ಆ ಮಾಡ್ಯಾನ ರೇವಣ ಸಿದ್ಧ ಅಜ್ಜಾರ.
ಸಾಕಷ್ಟು
ಮತ್ ಹಿಂಗೆಲ್ಲ ಸಾಕಷ್ಟು ಒಂದು ಪವಾಡಗಳನ್ನ ಮಾಡ್ಕೊತಾ ಇಲ್ಲಿ ಬಂದು ಕನಸಿನೊಳಗ ಬಂದ್ ಈ ಆ ನಮ್ಮ ದಿಂಡವಾರ ಗ್ರಾಮದಲ್ಲಿ ನನ್ನ ದೇವಸ್ಥಾನನ ಕಟ್ರಿ, ಊರಿಗೆಲ್ಲ ಒಳ್ಳೇದಾಗ್ತದ ಅನ್ನುವಂತ ಒಂದು ಕನಸಿನೊಳಗ ಬಂದು ಸಂದೇಶ ಕೊಟ್ಟದಕ್ಕಾಗಿ ಇವತ್ತು ಈ ದೊಡ್ಡ ದೇವಸ್ಥಾನ ಕಟ್ಟ್ಯಾರು. ಈ ದೇವಸ್ಥಾನ ನಿಮಗೆ ಈಗ ತೋರ್ಸೋದಿಲ್ಲ ನಾನು. ಈ ದೇವಸ್ಥಾನ ಇನ್ನೂ ರೆಡಿ ಆಗ್ತಾ ಇದೆ. ರೆಡಿ ಆದ ತಕ್ಷಣ ಈ ದೇವಸ್ಥಾನದ ಜಾತ್ರೆ ಆಗಲಿ ಅಥವಾ ಒಂದ್ ನಡುವೆ ಯಾವ್ದಾರ ಒಂದು ಕಾರ್ಯಕ್ರಮಕ್ಕೆ ನಾ ಬಂದೇ ಬರ್ತೀನಿ. ಆ ಟೈಮ್ದಾಗ ಸಂಪೂರ್ಣವಾದ ದೇವಸ್ಥಾನ ನಿಮ್ಗೆ ತೋರಿಸುವಂತ ಒಂದು ವ್ಯವಸ್ಥೆ ಮಾಡ್ತೀನಿ. ಆ ದಿಂಡವಾರ ಗ್ರಾಮಕ್ಕೆ ಬಂದಾಗ ಈ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ನಲ್ಲಿ ಇದ್ದಿರ್ತಕ್ಕಂತ ರೇವಣ ಸಿದ್ದನ ಆ, ದೇವಸ್ಥಾನಕ್ಕೆ ಬಂದ ಭೇಟಿ ಕೊಡಿ. ಆದಷ್ಟು ಆ, ಏನ್ ಬೇಡ್ಕೋತಾರಲ್ಲ ಅದ ಆಗ್ತದೆ. ಯಾಕಂತಂದ್ರ ಕಾರಣ ಇಷ್ಟೇ, ಆ ಬಾಗೇವಾಡಿ ತಾಲೂಕ್ ಅಂದ ತಕ್ಷಣ ಸಾಧು ಸಂತರ ಹುಟ್ಟಿರ್ತಕ್ಕಂತ ನಾಡಿದು. ಇಲ್ಲಿ ಯಾವ್ದು ಕೂಡ ಮಾ- ಮಾತಾಡಿದ ಖುಷಿ ಹೋಗೋದಿಲ್ಲ ಅಂತ ಒಂದು ಪುಣ್ಯ ಭೂಮಿ ಐತಿ. ಆ ದಯವಿಟ್ಟು ಇನ್ನ ಇದ ವಿಡಿಯೋನ ಮಾಡ್ಕೊಂಡು ಇಲ್ಲೇ ಗುಡ್ಡದೊಳಗೆ ಇದ್ದಿರ್ತಕ್ಕಂತ ಆ, ಪರಮಾನಂದ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಗುಡ್ಡದಲ್ಲಿ ಇದ್ದಿರ್ತಕ್ಕಂತ ಪವಾಡಗಳೇನು ಮತ್ತು ಅಲ್ಲಿ ನಡೆದಿರ್ತಕ್ಕಂತ ವಿಶೇಷತೆ ಏನು ಮತ್ತು ಆ ದೇವಸ್ಥಾನಕ್ಕ ಈ ದೇವಸ್ಥಾನಕ್ಕ ಎಷ್ಟು ಡಿಫರೆಂಟ್ ಅಂದ್ರೆ ಆ, ಆ ದೇವಸ್ಥಾನ ಮೊದಲ ಸ್ಥಾಪನೆ ಆಗಿದೆ ಅಥವಾ ಎಲ್ಲಿಂದ ಡಿಫರೆಂಟ್ ಬತ್ತ ಅನ್ನುವಂಥದನ್ನ ಹಿರಿಯರ ಜೊತೆ ಮಾತಾಡಿ ಅದನ್ನು ಕೂಡ ನಿಮ್ಗೆ ತಿಳಿಸುವಂತ ಒಂದು ಪ್ರಯತ್ನ ಮಾಡ್ತೀನಿ.
ಪರಮಾನಂದ.
ಆ ಅದಾದ ನಂತರ ನಮ್ಮ ಕಲಾವಿದರು ಆ ಅವ್ರನ್ನ ನಿಮ್ಗೆ ಹೆಸರು ಹೇಳಂಗಿಲ್ಲ, ಬಟ್ ನೇರವಾಗಿ ನಾ ಅವ್ರನ್ನ ತೋರಿಸ್ತೀನಿ. ಅವ್ರ ಜೊತೆ ಚರ್ಚೆ ಮಾಡಿ ಅವ್ರ ಗುರುಗಳು ಏನೇನ್ ಪವಾಡಗಳು ಮಾಡ್ಯಾರ ಆ, ಈ ಇದ್ರೊಳಗ ಅನ್ನುವಂಥದ್ದನ್ನು ಕೂಡ ನಿಮ್ಗೆ ತಿಳಿಸುವಂತ ಒಂದು ಪ್ರಯತ್ನ ಮಾಡ್ತೀವಿ. ದಯವಿಟ್ಟು ನೋಡ್ತಾ ಇರಿ. ಆ, ನಮಸ್ಕಾರ, ಮತ್ತೆ ಸಿಗ್ತೀವಿ ಮುಂದಿನ ಪುಣ್ಯಕ್ಷೇತ್ರದಲ್ಲಿ. ನಮಸ್ಕಾರ.